ಶ್ರೀ ಗಣೇಶನ ದೇಹದ ಬಣ್ಣ ಕೆಂಪು. ಆ ಕಾರಣ ಆತ ಸಿಂಧೂರ ಗಣೇಶ ಎಂದೇ ಹೆಸರುವಾಸಿ. ಗಣೇಶ ಸಾರ್ವಜನಿಕ ಪ್ರಿಯ, ಅಷ್ಟೇಕ ಲೋಕಪ್ರಿಯ. ಅವನು ಎಂಥವರ ಅಭಿರುಚಿಗೂ ಒಗ್ಗಿಕೊಳ್ಳಬಲ್ಲ ದೈವ. ಗಣೇಶನು ಎಲ್ಲರಿಗೂ ಮಾನ್ಯವಾದರೂ ತುಳಸಿ ಪತ್ರೆಯಿಂದ ಮಾತ್ರ ಆತ ಬಲು ದೂರ. ಅದಕ್ಕೆ ಕಾರಣ, ಗಣೇಶನನ್ನು ಒಮ್ಮೆ ತುಳಸಿ ಮದುವೆಯಾಗಲು ಬಯಸುತ್ತಾಳೆ. ಆಗ ಗಣೇಶ ಕೋಪಗೊಂಡು ಆಕೆಯನ್ನು ಶಪಿಸುತ್ತಾನೆ. ನನ್ನ ಪೂಜೆಗೂ ನೀನು ಸಲ್ಲಬೇಡ ಎನ್ನುತ್ತಾನೆ. ಶಿವಪುರಾಣದ ಪ್ರಕಾರ ಒಮ್ಮೆ ಶಿವನು ಸೂರ್ಯದೇವನನ್ನೇ ತನ್ನ ತ್ರಿಶೂಲದಿಂದ ಘಾಸಿಗೊಳಿಸುತ್ತಾನೆ. ಇದರಿಂದ ಕೋಪಗೊಂಡ ಸೂರ್ಯದೇವನ ತಂದೆಯು
ಶಿವನನ್ನು ಕುರಿತು ನಿನ್ನ ಕೈಯಾರೆ ಮಗನನ್ನು ಘಾಸಿಗೊಳಿಸುತ್ತೀಯಾ ಎಂದು ಶಪಿಸುತ್ತಾನೆ.
ಅದರಂತೆಯೇ ಬಾಗಿಲನ್ನು ಕಾಯುತ್ತಿದ್ದ ಗಣೇಶನು ಶಿವನನ್ನು ಒಳಗೆ ಬಿಡದಂತೆ ತಡೆಯುತ್ತಾನೆ. ಇದರಿಂದ ಕೋಪಗೊಂಡ ಶಿವನು ಗಣೇಶನ ತಲೆಯನ್ನೇ ಕತ್ತರಿಸುತ್ತಾನೆ ಎಂದು ಹೇಳುತ್ತದೆ ಶಿವಪುರಾಣ.